ಕೇಳ್ಕೊಳ್ತಾ ಇದ್ದಾರೆ. ಪಂಚು ಗಾಯನ ನಡೀತಾ ಇದೆ. ನಮ್ಮೆಲ್ಲ ಜೋರಾದ ಚಪ್ಪಾಳೆಯೊಂದಿಗೆ.
ಅಯ್ಯಪ್ಪ ಸ್ವಾಮಿ ಪುಷ್ಪಾರ್ಚನೆಯನ್ನು ಮಾಡಿಕೊಡ್ಬೇಕು ಅಂತ ಹೇಳಿ ಹಾಗೂ ಎಲ್ಲರೂ ಕೂಡ ಕೈ ಜೋಡಿಸಬೇಕು. ಪುಷ್ಪಾರ್ಚನೆಗಾಗಿ ಕೈ ಜೋಡಿಸಬೇಕು. ಮತ್ತೆ ದಯಮಾಡಿ ಎಲ್ಲರೂ ಕೂಡ ದೊಡ್ಡ ಚಪ್ಪಾಳೆಯೊಂದಿಗೆ ಭೀಮರಾವ್ ಮತ್ತು ಅಂಬೇಡ್ಕರ್ ಅವರ ಭಾವಚಿತ್ರ ಪುಷ್ಪಾರ್ಚನೆ ಆಗ್ತಾ ಇದೆ. ನಮ್ಮೆಲ್ಲರ ಆರಾಧ್ಯ ದೈವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ವಿಶ್ವರತ್ನ, ಭಾರತ ರತ್ನ, ಸಂವಿಧಾನ.
ಸಣ್ಣ ಪುಟ್ಟ ಸಮುದಾಯದ ಆಗಿದೆ ಆಗಿದ್ದಾರೆ ಮುಖ್ಯಮಂತ್ರಿಗಳು. ಪಾಪ ನಿನ್ನೆ ಸಾವಿರದ ಒಂಬೈನೂರ ಈ ಈಗ ಎಂಬತ್ತೆರಡನೇ ವರ್ಷಕ್ಕೆ ನಮ್ಮ ಖರ್ಗೆ ಸಾಹೇಬರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಮುಖ್ಯಮಂತ್ರಿ ಆಗ ಅವಕಾಶ ಹೊರಟೋಯಿತು ಅಂತ ಮಾತಾಡ್ತಾರೆ. ನಂತರ ಎರಡ್ ಸಾವಿರದ ನಾಲ್ಕಕ್ಕೂ ಅವ್ರಿಗೂ ಮುಖ್ಯಮಂತ್ರಿ ಅವಕಾಶ ಇತ್ತು. ಆವಾಗ್ಲೂ ನಾವು ಮುಖ್ಯಮಂತ್ರಿ ಮಾಡಿ ಅಂತ ಕೇಳಲಿಲ್ಲ ಅವರು. ನಾವೆಲ್ಲ ಹೇಳ್ದೋ, ಸರ್ ನೀವೊಂದು ಕರೆ ಕೊಡಿ, ಇಡೀ ರಾಜ್ಯದಂತ ಸಾವಿರಾರು ಬಸ್ಸಲ್ಲಿ ಬಂದು ರಾಜಭವನ ಮತ್ತೆ ವಿಧಾನಸೌಧ ಮುತ್ತಿಗೆ ಹಾಕ್ತಿವಿ, ಹೆಂಗೆ ದೇವೇಗೌಡರು ಮುತ್ತಿಗೆ ಹಾಕಿ ಮುಖ್ಯಮಂತ್ರಿ ತಗೊಂಡ್ರು ಹಂಗೆ ಅಂತಂದೆ. ಏಯ್ ಅದು ನಾವು ದಲಿತರು ಮಾಡಕ್ಕಾಗ್ತೇನಪ್ಪ, ನಾವು ಮಾಡಕ್ಕಾಗಲ್ಲ ಮರ್ಯ ಅಂದ್ಬಿಟ್ರು ಖರ್ಗೆ ಅವರು. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಸನ್ಮಾನ್ಯ ಬಿ ರಾಚಯ್ಯ ಸಾಹೇಬರು ಮುಖ್ಯಮಂತ್ರಿ ಆಗ್ಬೇಕಾಗಿತ್ತು. ಅಂತ ಪ್ರಬುದ್ಧ ರಾಜಕಾರಣಿ ನಮ್ಮ ಜೀವಮಾನದಲ್ಲಿ ಇನ್ನೊಬ್ಬರು ನೋಡಕ್ ಸಾಧ್ಯನೇ ಇಲ್ಲ ಅಂತ ಸನ್ಮಾನ್ಯ ರಾಜಯ್ಯನವರು. ಅವರು ಕೊಟ್ಟಂತ ಹಲವಾರು ಕಾರ್ಯಕ್ರಮಗಳು ನೆನೆಗುದಿಗೆ ಬಿದ್ದೋಗಿದೆ. ನಂಜುಂಡಸ್ವಾಮಿ ಈ ಡಿ ಸಿ ಅವರು ಎರಡು ವರ್ಷ ಆಯ್ತು ಈ ಜುಲೈಗೆ ಬಂದು ಗಂಗಾಧರ ಒಂದ್ ನೂರು ಸರಿ ಭೇಟಿ ಮಾಡಿದೀವಿ ನಾವು. ಇನ್ನೇ ನಮ್ಗೆ ಆರ್ ಟಿ ಸಿ ಕೊಟ್ಟು ಸೈನ್ ಮಾಡ್ಬೇಕು, ಯಾರೋ ಅಡ್ಡಗಾಲ ಆಗ್ತಾ ಇದ್ದಾರೆ, ಯಾರೋ ಅಡ್ಡಗಾಲ ಆಗ್ತಾ ಇದ್ದಾರೆ. ಅರ್ಥ ಆಯ್ತಲ್ಲ ಏನ್ ನಡೀತಾ ಇದೆ ಅಂತ. ಇದನ್ನೆಲ್ಲ ರಾಚಯ್ಯನವರು ಏನು ನಮ್ಗೆ ಸಮುದಾಯಕ್ಕೆ ಐವತ್ತು ವರ್ಷದಲ್ಲಿ ಜಮೀನುಗಳು ಕೊಟ್ಟಿದ್ರು, ಅದನ್ನ ಮುಂದುವರಿಸ್ತಾರೆ ಕೃಷ್ಣಮೂರ್ತಿಯವರು ಅಂತ ಭಾವನೆ ಮಾಡ್ಕೊಂಡು ನಾವು ಕೃಷ್ಣಮೂರ್ತಿಯವ್ರ ಮೇಲೆ ಒಂದು ಬಹಳ ದೊಡ್ಡ ಆಶಾಕಿರಣವನ್ನ ಇಟ್ಕೊಂಡಿದ್ದೀವಿ. ಅವತ್ತಿಲ್ಲ ಹತ್ರದಲ್ಲಿ ಬರ್ಬೋದು ಏನೋ ಗೊತ್ತಿಲ್ಲ, ಬರ್ದೇ ಇದ್ರು ಏನ್ ಚಿಂತೆ ಇಲ್ಲ, ಅವ್ರಿಗೆ ನಮ್ ಸಪೋರ್ಟ್ ಇದ್ದೇ ಇರ್ತದೆ, ನಮ್ ಸಮುದಾಯ ಸಪೋರ್ಟ್, ನಮ್ ಸಮುದಾಯದ ಉಳಿದಿರೋಂಥ ಏಕೈಕ ದಲಿತ ನಾಯಕ ಸದ್ಯಕ್ಕೆ ಎ ಆರ್ ಕೃಷ್ಣಮೂರ್ತಿ.
ಆದ್ರಿಂದ ಈಗ ಸಿದ್ದಯ್ಯನಪುರದಲ್ಲಿ ಸಿದ್ದಯ್ಯನಪುರ ಅರ್ಧ ಕರ್ನಾಟಕ ಮೈಸೂರು ಮಹಾರಾಜರಿಗೆ ಸೇರಿದಂತ ಆಸ್ತಿ. ಈ ಸಿದ್ದಯ್ಯನಪುರ ಒಂಗ್ಲೋಡಿ ಮಾತ್ರ ಹೆಂಗ್ ಸೇರ್ಬಿಡ್ತವ್ರ ಮಹಾರಾಜರಿಗೆ? ಅದನ್ನ ಎತ್ತು ಕಟ್ದವ್ರು ಯಾರು ಮಹಾರಾಜರಿಗೆ? ಪಾಪ ಅವಮ್ಮ ಅರ್ಜಿ ಕೊಟ್ಬಿಟ್ರು, ಏ ನಮ್ದಂತ ಜಾಗ ಖಾತೆ ಮಾಡ್ಕೊಡಿ ಅಂತ. ಅಲ್ಲಿ ಅಲ್ಲಿರೋರೆಲ್ಲ ದಲಿತರು ಅಂತ ಗೊತ್ತಾದ್ಮೇಲೆ ಪಾಪ ಮಹಾರಾಜರು ಹೆಂಗಸರು ಚೇ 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 ದಲಿತ ಬಡವ್ರ ಮೇಲೆ ಹೊಟ್ಟೆ ಹೊಡೆದ್ರು ನಮ್ಮನ್ನ, ನಮ್ಮ ಮನೆತನ ಗೌರವ ಏನಾಗಬೇಕು ಅಂತೇಳಿ ಇದಲ್ಲ, ಅದು ದಲಿತರಿಗೆ ಸಂಬಂಧಪಟ್ಟ ಜಮೀನು ಅಂತೇಳಿ ಘೋಷಣೆ ಮಾಡಿದ್ರು. ಹಾಗಾಗಿ ಮೈಸೂರು ಅರ ಅರ ಅರಸು ಮನೆತನದ ಬಗ್ಗೆ ನಮ್ಗೆ ವಿಶೇಷವಾದಂತ ಕಾಳಜಿ. ಮತ್ತೆ ಸಿದ್ದರಾಮಯ್ಯನವ್ರ ಕೈಲಿ ಒಂದ್ ಎರಡು ಸಾರಿ ಹೇಳಿಸ್ತು ನಮ್ಮ ಡಿ ಸಿ ಅವ್ರಿಗೆ, ನಮ್ಮ ನಮ್ಮ ಜಮೀನುಗಳು ಸಂಬಂಧಪಟ್ಟ ಸಂಬಂಧಪಟ್ಟಾಗೆ ಸಿದ್ದರಾಮಯ್ಯನವ್ರು ಮುಖ್ಯಮಂತ್ರಿಗಳ ಮಾತು ನಡೀಲಿಲ್ಲ ಇಲ್ಲಿ. ಸೋಮಣ್ಣವ್ರು ಹೇಳಿದ್ರು, ಮಹಾದೇವಪ್ಪ ಹೇಳಿದ್ರು, ಶೋಭಾ ಕರಂದ್ಲಾಜೆ ಅವ್ರು ಹೇಳಿದ್ರು. ಏನ್ ನಡೀತಾ ಇದೆ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ? ನಾವೇನು ಪಶುಗಳೇ ದಲಿತರು? ಆ ಇವತ್ತು ಎನ್ ರಾಚಯ್ಯನಂತೆ ಅವ್ರು ಹುಟ್ ಹುಟ್ಬೇಕಂದ್ರೆ ಎನ್ ರಾಚಯ್ಯ ಕೇಳಿದ್ರಿ? ಎನ್ ರಾಚಯ್ಯನವರು ನಮ್ಮ ಪಕ್ಕದ ಟಿ ನರಸೀಪುರದವರು, ನಮ್ಮ ಎಡಗೈ ಸಮುದಾಯದ ಹಿರಿಯ ಸಹೋದರರು, ಸಹ ಸಮಾಜ ಕಲ್ಯಾಣ ಮಂತ್ರಿ ಆಗಿದ್ದವರು, ಕಪ್ಸೋಗರೆ ಮಾಧ್ಯಮದ ಸ್ನೇಹಿತರೆ, ಸಮಾಜ ಕಲ್ಯಾಣ ಮಂತ್ರಿ. ಕೋಲಾರದಲ್ಲಿ ರೆಡ್ಡಿಗಳು ದಲಿ ದಲಿತರನ್ನ ಬಹಳ ದೌರ್ಜನ್ಯ ಮಾಡ್ತಾ ಇರ್ತಾರೆ. ಅಲ್ಲಿ ಒಬ್ಬ ನಮ್ಮ ಮಾದಿಗ ಸಮುದಾಯದ ಒಬ್ಬನಿಗೆ ಹೊಡೆದ್ಬಿಡ್ತಾನೆ ಒಬ್ಬ ರೆಡ್ಡಿ ಅವರು. ಎಲ್ಲೋ ಕಾರ್ಯಕ್ರಮದಲ್ಲಿ ಉತ್ತರದಲ್ಲಿ ಇದ್ದರು, ಕಾರ ಬೆಳಗಾನ್ ಬೆಳಗಾನ ಕಾರ್ಲಿ ಬಂದ್ರು, Ambassador car, N R C N ರಾಚಯ್ಯನವರು, ಪೊಲೀಸ್ನವರು ನೂರಾರು ಜನ ಸೇರಿಸಿದ್ರು. ಎಳಕಮ್ಮಣ್ಣಿ ಅವನ್ನ ಅಂದ್ರು, ಹೊಡಿಸ್ಕೊಂಡು ಅವನು ಹೊಡೆದವ್ರು ಇಬ್ಬರನ್ನು ಕರೆಸಿದ್ರು. ಏನ್ ಮಾಡದ್ನೆ ನಿಂಗೆ? ನಾನು ಹೊಡೆದ ಸ್ವಾಮಿ, ಹೊಡಿ ನೀನು ಅಂದ್ರು. ಎದ್ರಕಂದು ಏಯ್.
ಅನ್ನೋದು ನಿಮ್ಮ ಆಸೆ, ಎಲ್ಲರ ಆಸೆನು. ಹಂಗಾಗಿ ಆ ಆದಷ್ಟು ಆ ದಿನಗಳ ಹತ್ರ ಬರಲಿ. ಮುಖ್ಯಮಂತ್ರಿಗಳು ವೇದಿಕೆಗಳಲ್ಲಿ ತೀರ್ಮಾನ ಆಗೋದಿಲ್ಲ. ಇವಾಗ ಶಾಸಕಾಂಗ ಪಕ್ಷದಲ್ಲೂ ತೀರ್ಮಾನ ಆಯ್ತಾ ಇಲ್ಲ, ಆ ಪರಿಸ್ಥಿತಿ ಬಂದಿದೆ ರಾಜ ಇದು ರಾಜಕಾರಣ. ಅದೆಲ್ಲ ಹೈಕಮಾಂಡ್ ಬಿಟ್ಟಿರೋ ವಿಚಾರ. ಆದ್ರೆ ಕೃಷ್ಣಮೂರ್ತಿಯವ್ರಿಗೂ ಅಷ್ಟೊಂದು ಕಾಂಪ್ರಮೈಸಿಂಗ್ ಪಾಲಿಟಿಕ್ಸ್ ಏನು ಮಾಡೋ ಅಂತವ್ರಲ್ಲ, ಸ್ವಲ್ಪ ನಿಷ್ಠುರವಾಗಿ ಮಾತಾಡ್ಬಿಡ್ತಾರೆ. ಬಹಳಷ್ಟು ಜನಕ್ಕೆ ಅದು ಇಷ್ಟ ಆಗೋದಿಲ್ಲ. ಅದು ಇಷ್ಟ ಆಗ್ತಾ ಇದೆಯೋ ಇಲ್ವೋ ಒಟ್ಟಿನಲ್ಲಿ ನಿಷ್ಠುರತನ ಬಿಡಕ್ ಹೋಗ್ಬೇಡಿ. ದಲಿತರು ಮುಖ್ಯಮಂತ್ರಿ ಆಗ್ಬೇಕು ಅಂತ ಪಾಪು ಆ ದೊಡ್ಡ ಕನಸು ನಾನು ಈಡೇರೋದು ಕಷ್ಟ ಅಂತ ಹೇಳಿದೀನಿ, ನಿಮ್ಗೂ ಹೇಳ್ತಾ ಇದ್ದೀನಿ. ಎಡಗೈ ಬಲಗೈನವರು, ದಮನಿತರು, ದಲಿತರು, ಮಹಿಳೆಯರು, ರೈತರು ಇವರೆಲ್ಲ ಒಂದಾಗದೆ ಈ ದೇಶದಲ್ಲಿ ಅಧಿಕಾರ ಹಿಡಿಯೋಕೆ ಸಾಧ್ಯನೇ ಇಲ್ಲ.
ಇದನ್ನ ನೋಡಿನೇ ಜಾತಿ ಇಲ್ದಿರೋ ಕಾರಣಕ್ಕೆ ಇಲ್ಲ ಬಲಾಢ್ಯರು ಯಾವ ಮಟ್ಟಕ್ಕಿದ್ದಾರೆ ಅಂತಂದ್ರೆ, ಇವತ್ತು ಅಂಬಾನಿ ಅದಾನಿ ತರ ನಾವು ರಾಜ ರಾಜಕೀಯ ಪಕ್ಷಗಳಿಗೆ ಬಂಡವಾಳ ಹಾಕಿ ಬಿಜೆಪಿಗೆ ಏಳು ಸಾವಿರದ ಒಂಬೈನೂರು ಕೋಟಿ ರೂಪಾಯಿ ದುಡ್ಡು ಬಂದಿದೆ, ಕಾಂಗ್ರೆಸ್ನವ್ರಿಗೆ ಎರಡು ಸಾವಿರ ಕೋಟಿ ಬಂದಿದೆ, ಅದ್ ಬಿಟ್ರೆ ಟಿ ಎಂ ಸಿಗೆ ಆರ್ನೂರು ಕೋಟಿ ಬಂದಿದೆ, ಸಮಾಜವಾದಿ ಪಾರ್ಟಿಗೆ ನಾನ್ನೂರು ಕೋಟಿ ಬಂದಿದೆ, ಡಿ ಎಂ ಕೆ ಅವರಿಗೆ ಒಂದೂವರೆ ಸಾವಿರ ಕೋಟಿ ಬಂದಿದೆ. ಆ ತರ ಏನಾದ್ರೂ ಇನ್ಫ್ಲೂಯೆನ್ಷಿಯಲ್ ಆಗಿ ದುಡ್ಡನ್ನ ನಮ್ಗೆ ಯಾರೋ ಪಂಪ್ ಮಾಡಿ ಚುನಾವಣೆ ಮಾಡಿ ಅಧಿಕಾರ ತಗೊಳೋದು ಬೇರೆ. ಹಂಗ ಅಂತ ಪರಿಸ್ಥಿತಿ ಕರ್ನಾಟಕದಲ್ಲಿ ಇರೋದಿಲ್ಲ ಅಂತ ಅನ್ಕೊಂಡಿದ್ದೀನಿ. ಯಾಕಂದ್ರೆ ಇದ್ದಿದ್ರೆ ವಿಜಯ್ ಮಲ್ಯ ದೇಶ ಬಿಟ್ಟು ಹೋಯ್ತಾ ಇರಲಿಲ್ಲ ಅವ್ನಿಗೆ ಇದ್ದಿದ್ದ ದುಡ್ಡಿಗೆ. ಪೊಲಿಟಿಕಲ್ ಪಾರ್ಟಿ ಲಾಂಚ್ ಮಾಡ್ಬಿಟ್ಟು ಅವ್ನು ಗೆಲ್ತಾ ಇದ್ದ ಅವನು. ಇವತ್ತು ಜಾತಿ ಅನ್ನೋದು ರಾಜಕಾರಣ ರಾಜಕಾರಣದಲ್ಲಿ ಎಷ್ಟಿದೆಯೋ ರಾಜಕಾರಣದಿಂದ ಹೊರಗಡೆನೇ ಇದೆ. ಮೊನ್ನೆ ಒಂದು ವಿಚಾರ ನಾನು ನೋಡಿದೆ, ನಾನು ಮಹಾರಾಷ್ಟ್ರ ಅಲ್ಲಿ, ಇಲ್ಲೂ ಕರ್ನಾಟಕದಲ್ಲೂ ಇದೆ. ಕೃಷ್ಣಮೂರ್ತಿ ಅವರಿಗೆ ಎರಡೇ ಎರಡು ವಿಚಾರ ಹೇಳ್ಬಿಟ್ಟು ನಾನು ಮುಗಿಸ್ ಮಾತು ಮುಗಿಸ್ತೀನಿ. ಮಾಡಿರೋದು ಕಳ್ತನ, ರೇಪು, ಡಕಾಯಿತಿ ಎಲ್ಲ ಮಾಡಿ ಜೈಲ್ಗೆ ಹೋಗಿದ್ದಾರೆ. ಜೈಲಲ್ಲಿ ಏನಾದ್ರೂ ಜಾತಿ ಮಾಡಕ್ಕಾಗುತ್ತೆ ಅಂದ್ರೆ ನೀವು ಅಲ್ಲಿ ಹೋಗಿ ಕೇಳಿ, ಕಸ ಹೊಡೆಯೋನ್ ಯಾವನು ದಲಿತ, ಟಾಯ್ಲೆಟ್ ತೊಳೆಯೋನ್ ಯಾರು ದಲಿತ, ನಿಮ್ಮ ಭೂಮಿ ಇದೆಯಾ ನಿಮ್ ಬೇರೆ ಕೆಲಸ. ಸರ್ ನಾನೊಬ್ಬ ಎಲೆಕ್ಟ್ರಿಷಿಯನ್ ಸರ್, ನಾನು ಎಸ್ ಸಿನೇ ಆಗಿರ್ಬೋದು, ನಾನು ಎಲೆಕ್ಟ್ರಿಕಲ್ ಕೆಲಸ ಕೊಡಿ ಅಂದ್ರೆ ಅದು ಕೊಡಕ್ಕಾಗೋದಿಲ್ಲ, ನೀವು ಟಾಯ್ಲೆಟ್ ತೊಳಿ ಅಂತ ಕೊಟ್ಟಿದ್ದಾರೆ. ಅಂದ್ರೆ ಇದು ಸುಪ್ರೀಂ ಕೋರ್ಟ್ ಅಲ್ಲಿ ಚಂದ್ರಚೂಡ್ ಅವರು, ಈ ಹಿಂದೆ ಇದ್ದಂತ ಚೀಫ್ ಜಸ್ಟಿಸ್, ಈ ವಿಚಾರ ಗಮನಕ್ಕೆ ಬಂದ್ಮೇಲೆ ಪ್ರಿಸನ್ ಮ್ಯಾನ್ಯುವಲ್ ನ ಚೇಂಜ್ ಮಾಡಿ ಅಂತ, ಅಂದ್ರೆ ಜೈಲುಗಳಿಗೆಲ್ಲ ಒಂದು ಮ್ಯಾನ್ಯುವಲ್ ಇರುತ್ತೆ, ಅದನ್ನ ಚೇಂಜ್ ಮಾಡಿ ಅಂತ ಹೇಳಿದ್ದಾರೆ. ಕರ್ನಾಟಕದಲ್ಲಿ ಚೇಂಜ್ ಆಗಿದೆಯೋ ಎಲ್ಲೋ ಗೊತ್ತಿಲ್ಲ. ಶಾಸನ ಸಭೆಯಲ್ಲಿ ಎ ಆರ್ ಕೃಷ್ಣಮೂರ್ತಿ ಅವರು ಇರೋದ್ರಿಂದ ದಯಮಾಡಿ ಇದನ್ನ ಹೋಮ್ ಮಿನಿಸ್ಟ್ರು ಮತ್ತೆ ಸದನದಲ್ಲಿ ಪ್ರಸ್ತಾಪ ಮಾಡಿ. ಜೈಲಲ್ಲಿ ಎಲ್ಲರೂ ಕ್ರಿಮಿನಲ್, ಅವ್ನು ಯಾವನಾಗಿರ್ಲಿ ಅವ್ನು ಕ್ರಿಮಿನಲ್ ಅವನು. ಜೈಲ್ ಅಂತ ಕಡೆ ಜಾತೀಯತೆ ಮಾಡೋದನ್ನ ನಾವು ಇದನ್ನ ಸಹಿಸ್ಕೊಳಕ್ ಆಗೋದಿಲ್ಲ, ಇದನ್ನ ಕೊನೆ ಮಾಡಬೇಕು, ಪೊಲೀಸ್ ಮ್ಯಾನ್ಯುವಲ್ ನಾವು ಚೇಂಜ್ ಮಾಡಿಸ್ಬೇಕು ಅಂತಂದ್ಬಿಟ್ಟು. ಇನ್ನೊಂದು ವಿಚಾರ, ಇವತ್ತು ನಮ್ಮ ಮುಂದೆ ಇರೋದು ಚುನಾವಣೆಗಿನ ದಲಿತ ಮುಖ್ಯಮಂತ್ರಿ ಅದಕ್ಕಿಂತ ಇಂಪಾರ್ಟೆಂಟು. ಇವತ್ತು ಈ ದೇಶದ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಗೊಗೊಯ್ ದಲಿತರು. ಇನ್ಯಾರಾದ್ರೂ ಸಿದ್ದರಾಮಯ್ಯನವ್ರ ಕೇಸಲ್ಲಿ ಇಡಿಗೆ ಅಷ್ಟೊಂದು ಬೈಯುವಂತ ಧೈರ್ಯ ಯಾರಾದ್ರೂ ತೋರಿಸ್ತಾ ಇಲ್ಲ. ಅವ್ನು ದಲಿತ ಆಗಿದ್ದಕ್ಕೆ ಅಷ್ಟು ಬೈದಿರೋದು. ಹೇಳ್ದ ನಿಮ್ ಬಂಡವಾಳ ಬಿಚ್ಚಿಟ್ಬಿಡ್ತೀನಿ ಅಂತಂದ, ಏನ್ ಅನ್ಕೊಂಡಿದೀನಿ ಅಂತ. ಅಂತ ಸಿ ಜೆ ಮಹಾರಾಷ್ಟ್ರಕ್ಕೆ ಹೋದ್ರೆ ಪ್ರೋಟೋಕಾಲೇ ಇಲ್ಲ ಅವ್ರನ್ನ ರಿಸೀವ್ ಮಾಡೋದಕ್ಕೆ ಅಲ್ಲಿನ ಸರ್ಕಾರ. ಎಷ್ಟು ಕೆಟ್ಟದಾಗ ನಡ್ಸ್ಕೊಂಡ್ರು ಅಂತಂದ್ರೆ ಅವ್ರನ್ನ, ಇದು ಅವ್ರು ಇರಂಗೆ ಪಿ ಎ ಎಲ್ಗಳು ಜನ ಸೇರ್ಬೇಕು, ಹಾಕ್ಬೇಕು. ಈ ದೇಶದಲ್ಲಿ ತೊಂಬತ್ತೆರಡು ಪರ್ಸೆಂಟ್ ಜನ ರಿಸರ್ವೇಶನ್ ಎಂಜಾಯ್ ಮಾಡ್ತಾ ಇದ್ದಾರೆ.
ತೊಂಬತ್ತೈದು ಭಾಗ ಮೀಸಲಾತಿನ ಉಪಯೋಗ ಪಟ್ಟು ಐವತ್ತೊಂದು ಪರ್ಸೆಂಟ್ ಮಾತ್ರ ಮೀಸಲಾತಿ ಇರ್ಲಿ ಅಂತ ಇಂದಿರಾ ಸಾಹಣಿ ಕೇಸಿದೆ. ಅದನ್ನ ಪ್ರಶ್ನೆ ಮಾಡಿ ಅದನ್ನ ಒತ್ತಡ ತಂದು ಸುಪ್ರೀಂ ಕೋರ್ಟ್ ಅಲ್ಲಿ ಅದನ್ನ ಯಾವ ಕನಿಷ್ಠ ಎಪ್ಪತ್ತೈದು ಪರ್ಸೆಂಟ್ ಹೇಳುವಂತದ್ದಕ್ಕೆ ನಾವು ಒಂದು ಚಳುವಳಿ ಇಡೀ ದೇಶದಲ್ಲಿ ಮಾಡದೆ ಹೋದ್ರೆ, ಈ ಚೀಫ್ ಈ ಚೀಫ್ ಜಸ್ಟಿಸ್ ಇರುವಾಗ ನೀವು ಮಾಡಿಸ್ಕೊಂಡೆ ಹೋದ್ರೆ ಇನ್ನು ಯಾವತ್ತೂ ಮೀಸಲಾತಿ ಜಾಸ್ತಿ ಆಗೋದಿಲ್ಲ. ಈ ಸಮುದಾಯಕ್ಕೆ ಅನ್ಯಾಯ ಆಗೋದು ಹಾಗೆ ಆಗುತ್ತೆ. ಇವತ್ತು ಇಪ್ಪತ್ನಾಲ್ಕು ಪರ್ಸೆಂಟ್ ದಲಿತರ ಪಾಪ್ಯುಲೇಷನ್ ಇದ್ರೂ ರಿಸರ್ವೇಶನ್ ಸಿಗೋದು ಹದಿನೈದು ಪರ್ಸೆಂಟು. ಅದರಲ್ಲಿ ಸರ್ಕಾರಿ ಕೆಲಸ ಕೇಳಲೇಬೇಡಿ ಅಂತಾರೆ. ಎಲ್ಲ ಎರಡೆರಡು ಪೋಸ್ಟ್ ಕರೆದು ಬಿಡೋದು, ಅದ್ರಲ್ಲಿ ರಿಸರ್ವೇಶನ್ ಕೊಡೋದೇ ಇಲ್ಲ. ಈ ತರ ನಿಮ್ಮನ್ನ ಎಷ್ಟು ಡಿನೈ ಮಾಡೋಕ್ಕಾಗುತ್ತೋ ಮೀಸಲಾತಿನ ಅಷ್ಟೊಂದು ಡಿನೈ ಮಾಡ್ತಾ ಇದ್ದಾರೆ. ಹಂಗಾಗಿ ಎಲ್ಲರೂ ಒಂದು ಪೊಲಿಟಿಕಲ್ ಪಾರ್ಟಿ ಅಂತಲ್ಲ, ನಾನು ಕಾಂಗ್ರೆಸ್
ಮುಂದೆ ಯಾರು ನಿಮ್ಮ ಪರ ಧ್ವನಿ ಮಾಡ್ತಕ್ಕಂಥವ್ರು? ನನಗಿಂತ ಇನ್ನೊಬ್ಬ ಇನ್ನೊಬ್ಬ ಉತ್ತಮ ಜನಪ್ರತಿನಿಧಿ ಬಂದರೆ ನಾನು ಅವ್ರು ಸಪೋರ್ಟ್ ಮಾಡ್ತೇನೆ, ಅದು ಬೇರೆ ಪ್ರಶ್ನೆ. ಇದು ನಮ್ಮಲ್ಲಿ ಒಗ್ಗಟ್ಟನ್ನು ನೀವು ಕಾಪಾಡಬೇಕು. ನಮ್ಮ ಸಮುದಾಯ ನಾಯಕತ್ವವನ್ನು ಬೆಳೆಸೋಕ್ಕೆ, ಉಳಿಸೋಕ್ಕೆ ಅವಕಾಶ ಕಲ್ಪಿಸ್ಕೊಂಡ್ರೆ ನಾವು ಕೂಡ ಶಾಸನಸಭೆಯಲ್ಲಿ, ಸಂಸತ್ನಲ್ಲಿ ಆ ಪರ ನಿಂತ್ಕೋಬೇಕು. ಆವಾಗ ಈ ಸಬ್ಜೆಕ್ಟ್ಗೆ ಕರ್ನಾಟಕ ಎಪ್ಪತ್ತೈದು ವರ್ಷ ತುಂಬಿ ಸಂದರ್ಭದಲ್ಲಿ ದಲಿತರಿಗೆ ನ್ಯಾಯ ಸಿಕ್ಕಿದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ರಲ್ಲ, ಮುಖ್ಯಮಂತ್ರಿ ಕೂಡ ಆಗ್ಬೋದು, ಪ್ರಧಾನಮಂತ್ರಿ ಕೂಡ ಆಗ್ಬೋದು. ಒಗ್ಗಟ್ಟಿದ್ರೆ ಮಾತ್ರ ಬಲ. ಇವತ್ತು ಅವ್ರ ಅಂಕಿಅಂಶ ಹೇಳಿದ್ರು, ಎಸ್ ಸಿ ಎಸ್ ಟಿ ಎಷ್ಟಿದ್ದಾರೆ ಅಂತ ರಾಜು ಸರ್ ಅಲ್ವಾ? Total number of population the state of Karnataka, schedule caste, schedule tribe ಹ್ಮ್ ಎಷ್ಟು ಹೇಳಿದ್ರು? ಹ್ಮ್ ಅಲ್ಲ, ಅದು ಹಚ್ಚಿದ್ದು ಹೇಳಿದ್ರು ಅವರು. ಇಪ್ಪತ್ನಾಲ್ಕರಲ್ಲಿ ಎಷ್ಟು ಲಕ್ಷ ಹೇಳಿದ್ರು? ಒಂದೂವರೆ ಒಂದೂವರೆ ಕೋಟಿ ಅಂತಕ್ಕಂಥ ಅದನ್ನು ನಾನು ನೆನಪು ಮಾಡ್ತೀನಿ. ನಾನು ನನಗೆ ಮೆಮೊರಿ ಚೆನ್ನಾಗಿದೆ ಇನ್ನು, ಅವ್ರು ಹೇಳಿದ ಮಾತು ನೆನಪು ಮಾಡ್ಕೊತೀನಿ. ಹಾಗಾಗಿ ಈ ತಳ ಸಮುದಾಯದ ನಮ್ಮವ್ರು ಏನಿತ್ತಾವು ಇದ್ದೀರಾ, ಎಲ್ಲರೂ ಅವ್ರ ಜಾತಿಗೆ ಮಾಡೋದು, ನಮ್ಮ ನಾವು ಮಾಡೋದು ತಪ್ಪೇನಿದೆ ರೀ ಹೇಳ್ರಿ? ಎಲ್ಲರೂ ಅವ್ರ ಜಾತಿಗೆ ಮಾಡೋದು, ನಾವು ಮಾಡೋದು ಏನು ತಪ್ಪಿದೆ? ಅದನ್ನು ನಾವು ಹೋರಾಟ ಮಾಡಬೇಕು. ನಿಮ್ಮ ಪರ ನಾವು ನ್ಯಾಯ ಕೊಡಿಸ್ ಕೊಡ್ಬೇಕು ಅಂದರೆ ನೀವು ನಮ್ಮ ಪರ ನಿಂತ್ಕೋಬೇಕು. ನೀವು ಗಟ್ಟಿಯಾಗಿ ನಿಂತಾಗಲೂ ನನಗೆ ಇನ್ನೂ ಗಟ್ಟಿ ಧ್ವನಿ ಬರ್ತದೆ, ಗಟ್ಟಿಯಾದ ಹೋರಾಟವನ್ನು ಮಾಡಲಿಕ್ಕೆ ಅವಕಾಶ ಆಗುತ್ತೆ. ಇದನ್ನು ಅರ್ಥ ಮಾಡಿಕೊಂಡು ಇವತ್ತು ಈ ಅರ್ಥಪೂರ್ಣ ಕಾರ್ಯಕ್ರಮ ತಾವೆಲ್ಲ ಇನ್ನೂ ಅನೇಕರು ಬರಬೇಕು. ಅನೇಕ ವಿದ್ಯಾವಂತರು ಬಂದಿಲ್ಲ ನಮ್ಮಲ್ಲಿ.
ಅಥವಾ ಎರಡು ಸಾವಿರದ ಹನ್ನೊಂದನೇ ಇಸ್ವಿನಲ್ಲಿ ನಡೆದಂತಹ ಜನಗಣತಿಯ ಅಂಕಿಅಂಶಗಳನ್ನ ಗಣನೆಗೆ ತೆಗೆದುಕೊಳ್ಳುವುದಾದರೆ, ಎಸ್ ಸಿ ಜನಾಂಗದ ಜನಸಂಖ್ಯೆ ನೂರ ಒಂದು ಜಾತಿಯನ್ನ ಸೇರಿಸಿ ಒಂದು ಕೋಟಿ ನಾಲ್ಕು ಲಕ್ಷ ಇದೆ. ಎಸ್ ಟಿ ಜನಾಂಗದ ಜನಸಂಖ್ಯೆ ನಲವತ್ತೈದು ಲಕ್ಷ ಇದೆ. ಎಸ್ ಸಿ ಮತ್ತೆ ಎಸ್ ಟಿ ಎರಡೂ ಜನರ ಜನಸಂಖ್ಯೆ ಒಟ್ಟಾರೆ ಸುಮಾರು ಒಂದು ಕೋಟಿ ಐವತ್ತು ಲಕ್ಷ ಇದೆ.
ಈ ಒಂದು ಕೋಟಿ ಐವತ್ತು ಲಕ್ಷ ಜನಸಂಖ್ಯೆ ಒಟ್ಟಾರೆ ರಾಜ್ಯದಲ್ಲಿ ಇರ್ತಕ್ಕಂಥ ಆರು ಕೋಟಿ ಹನ್ನೊಂದು ಲಕ್ಷದ ಒಂದು ಭಾಗ. ಅಂದ್ರೆ ನಾವು ಇದನ್ನ ಗಣನೆಗೆ ತೆಗೆದುಕೊಳ್ಳೋದಾದ್ರೆ ಶೇಕಡ ಇಪ್ಪತ್ತ ನಾಲ್ಕು ಪಾಯಿಂಟ್ ಏಳು ಐದು ಪರ್ಸೆಂಟ್ ನಾವು ಈ ರಾಜ್ಯದಲ್ಲಿ ದಲಿತರಿದ್ದೇವೆ. ಹಾಗಾಗಿ ಕರ್ನಾಟಕ ರಾಜ್ಯ ದಲಿತ ರಾಜ್ಯ, it's a Dalit state. ಈ ದಲಿತ ರಾಜ್ಯದಲ್ಲಿ ದಲಿತರಿಗೆ ಮುಂದಾಳತ್ವ ಸಿಗ್ತಾ ಇಲ್ಲ, ದಲಿತರುಗಳು ಮುಖ್ಯಮಂತ್ರಿ ಆಗ್ತಾ ಇಲ್ಲ, ದಲಿತರನ್ನ ಬಹಳಷ್ಟು ನಿಕೃಷ್ಟವಾಗಿ ಕಾಣ್ತಾ ಇದ್ದಾರೆ ಅಂತ ನಾವೇನಾದ್ರೂ ಚರ್ಚೆಗಾಗ್ಲಿ ಅಥವಾ ಈ ವಿಷಯವನ್ನ ನಮ್ ನಮ್ಮಲ್ಲೇ ಚರ್ಚಿಸುವುದೇ ಆದ್ರೆ ಎಲ್ಲ ಒಂದ್ ಕಡೆ ನಾವು ಈ ಒಂದು ಸಬ್ಜೆಕ್ಟ್ ಅನ್ನ ಪರಿಪೂರ್ಣವಾಗಿ ಅರ್ಥ ಮಾಡ್ಕೊಂಡಿಲ್ಲ ಅಂತ ನನ್ಗನ್ನಿಸ್ತದೆ. ನಾನು ಒಂದೆರಡು ಮೂರು ಉದಾಹರಣೆಗಳನ್ನ ಕೊಡ್ತೇನೆ. ಎಪ್ಪತ್ತೈದು ವರ್ಷಗಳು ಈಗ ಏನಾಗಿದೆ ಸ್ವತಂತ್ರದ ನಂತರ, ಅದರ ವಿಷಯವನ್ನ ತಿಳಿದುಕೊಳ್ಳೋದಕ್ಕೆ ಮೊದಲು ಸ್ವತಂತ್ರದ ಹಿಂದೆ ಒಂದೆರಡು ಉದಾಹರಣೆಗಳನ್ನ ನಾನು ತಮ್ಮ ಗಮನಕ್ಕೆ ತರಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಏನು ಸ್ವತಂತ್ರ ಭಾರತದ ಹಿಂದಿನ ದಿನಗಳಲ್ಲಿ ಎರಡೇ ಎರಡು ಘಟನೆಗಳನ್ನ ನಾನು ನಿಮ್ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದು ಒಂದು ಘಟನೆ ಸಾವಿರದ ಒಂಬೈನೂರ ಇಪ್ಪತ್ತ ನಾಲ್ಕನೇ ಇಸ್ವಿನಲ್ಲಿ ನಡೆದಂತ All India Depressed Class Association Conference ನಾಗ್ಪುರದಲ್ಲಿ ನಡೀತು. ಅದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಅಧ್ಯಕ್ಷತೆ ವಹಿಸಿಕೊಂಡಿದ್ರು.
ಈ ನಮ್ಮ ಓಟ್ಗಳನ್ನ ನಮ್ಮ ನಮ್ಮ ಓಟು ಲೆಕ್ಕವೇ ಇಲ್ಲ ಕಮಾಲ್. ಈಗ ಜನರಲ್ ಕ್ಷೇತ್ರದಲ್ಲಿ ನಮ್ಮನ್ನ ಕಂಟ್ರೋಲ್ ಮಾಡ್ತಾರೆ, ಮೀಸಲು ಕ್ಷೇತ್ರದಲ್ಲಿ ಅವರೇ ನಮ್ಮನ್ನು ಕಂಟ್ರೋಲ್ ಮಾಡೋದು. ಹೀಗಾಗಿ ಏನಾಗ್ತಾ ಇದೆ, ದಲಿತರಿಗೆ ಅಲ್ಪ ಸ್ವಲ್ಪ ಏನಾದ್ರು ಕೆಲಸ ಮಾಡಬೇಕು ಅಂದಾಗ ಕಾಂಗ್ರೆಸ್ ಕೈಗಳೇ ಬೇಕಾದಷ್ಟು ಕೆಲಸ ಮಾಡ್ತಾ ಇದೆ. ಸನ್ಮಾನ್ಯ ದೇವರಾಜ ಅರಸು ಇದ್ದಾಗ ಇಪ್ಪತ್ತೊಂದು ಲಕ್ಷ ಎಕರೆ ಜಮೀನು ಉಳುವವರು ಸಿಕ್ತು, ಇಪ್ಪತ್ತೊಂದು ಲಕ್ಷ ಜಮೀನು. ಅದರಲ್ಲಿ ಬಹುಪಾಲು ಅರ್ಧ ದಲಿತ. ನಾ ಆತ್ಮವಿಮರ್ಶೆ ಮಾಡ್ತೀನಿ.